ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ನಾನು ನಿಮ್ಮ mumthas. ಸುಮಾರು ಒಂದು ವಾರದ ನಂತರ ಮತ್ತೆ ಸ್ಪಾಟ್ಲೈಟ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಇನ್ನು ayodhya ರಾಮನ ಗುಂಗಿನಿಂದ ಹೊರಗೆ ಬರೋದಕ್ಕಾಗ್ತಾ ಇಲ್ಲ. ಕಿವಿಯಲ್ಲಿ ಬರೀ ರಾಮನಾಮವೇ ಗುಂಗುಡ್ತಾ ಇದೆ. ಖಂಡಿತವಾಗ್ಲೂ ಆ ಅನುಭವದ ಬಗ್ಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಿಮಗೆ ಹೇಳೇ ಹೇಳ್ತೀನಿ. ಆದ್ರೆ ಅದ್ಯಾರೋ ಒಬ್ರು ನನ್ನ ವಿಡಿಯೋವನ್ನ ಹಾಕಿ ಸಾಬ್ರು ಹುಡುಗಿ mumthas ಬಾಬ್ರಿ ಮಸೀದಿಯನ್ನ ನೋಡೋದಕ್ಕೆ ಹೋಗಿದೀಯಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಆಕೆ ಕೇಳಿದಕ್ಕೆ ಅಂತಲ್ಲ, ಯಾವುದೋ ಬೀದಿಯಲ್ಲಿ ಹೋಗೋರಿಗೆ ಉತ್ತರ ಕೊಡುವಷ್ಟು ಪುರ್ಸತ್ತು ನನಗಿಲ್ಲ. ಆದ್ರೂ ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ಸಾಬ್ರು ಹುಡುಗಿ ಅಥವಾ ಮುಸಲ್ಮಾನರು ರಾಮ ಮಂದಿರಕ್ಕೆ ಹೋಗಬಾರ್ದಾ? ಪ್ರಭು ಶ್ರೀರಾಮನನ್ನ ಆದರ್ಶವಾಗಿ ಕಾಣಬಾರ್ದಾ? ಅಲ್ಲ, ನೀವು ಅಂದುಕೊಂಡ ಹಾಗೆ ಅಂದುಕೊಳ್ಳುವಂಥದ್ದು ಮುಟ್ಟಾಳತನ. ರಾಮ ಮಂದಿರ ಈ ದೇಶದ ಮಂದಿರ, ಅದು ರಾಷ್ಟ್ರ ಮಂದಿರ, ವಿಶ್ವದ ಮಂದಿರ. ಅದು ಶಾಂತಿ, ಸೌಹಾರ್ದ, ಆನಂದವನ್ನು ಕೊಡುವಂತಹ ಮಂದಿರ. ಪ್ರಭು ಶ್ರೀರಾಮ ಅಂದ್ರೆ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಮರ್ಪಣೆ, ನಮ್ಮ ಪರಾಕ್ರಮ, ನಮ್ಮ ಅಸ್ತಿತ್ವ. ಪ್ರಭು ಶ್ರೀರಾಮ ಒಂದು ಗುಂಪಿಗೆ ಸೇರಿದವನು ಅಲ್ಲ. ಪ್ರಭು ಶ್ರೀರಾಮ ಒಂದು ಸಮುದಾಯಕ್ಕೆ ಅಥವಾ ಒಂದು ಪಕ್ಷಕ್ಕೆ ಸೇರಿದವನಲ್ಲ. ಪ್ರಭು ಶ್ರೀರಾಮ ಇಡೀ ದೇಶಕ್ಕೆ ಸಂಬಂಧಿಸಿದವನು. ಪ್ರಭು ಶ್ರೀರಾಮ ಈ ದೇಶದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ ಇವರೆಲ್ಲರಿಗೂ ಕೂಡ ಒಬ್ಬ ಆದರ್ಶ ಪುರುಷ. ಒಬ್ಬ ಮನುಷ್ಯನಲ್ಲಿ ಏನೆಲ್ಲ ಉತ್ತಮ ಮೌಲ್ಯಗಳು ಇರಬೇಕು ಅವೆಲ್ಲವೂ ಕೂಡ ಪ್ರಭು ಶ್ರೀರಾಮನಲ್ಲಿತ್ತು. ಅಂತಹ ಪ್ರಭು ಶ್ರೀರಾಮ ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ ಆದರ್ಶ ಪುರುಷ ಅಲ್ವಾ? ಇಲ್ಲಿ ಸಾಬ್ರು ಹುಡುಗಿ ಅಥವಾ ಮುಸ್ಲಿಂ ರಾಮ ಮಂದಿರಕ್ಕೆ ಯಾಕೆ ಹೋಗಬೇಕು ಅನ್ನುವಂತಹ ಪ್ರಶ್ನೆ ಹುಡ್ಕೊಳ್ಳೋದೇ ತಪ್ಪು. ರಾಮ ಮಂದಿರ ಅಂದ್ರೆ ದೇವರು ಮತ್ತು ನಂಬಿಕೆ ವಿಚಾರ ಅಲ್ಲವೇ ಅಲ್ಲ, ಇದು ನಾಗರಿಕತೆಯ ವಿಚಾರ.
ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಇರುವಂಥದ್ದು ಭಾರತ. ನಾವೆಲ್ಲರೂ ಕೂಡ ಭಾರತೀಯರು. ಇವತ್ತು ನಾನು ಮುಸಲ್ಮಾನಳಾಗಿರಬಹುದು, ನನ್ನ ಆರಾಧನೆ ಇಸ್ಲಾಂ ಆಗಿರಬಹುದು, ಅಲ್ಲಾಹುವನ್ನ ನಾನು ಪ್ರಾರ್ಥಿಸಬಹುದು, ಆದ್ರೆ ನನ್ನ ಮೂಲ, ನನ್ನ ಸಂಸ್ಕೃತಿ, ನನ್ನ ಬೇರನ್ನ ಮರೆಯೋದಕ್ಕೆ ಸಾಧ್ಯ ಆಗುತ್ತಾ? ಯಾವುದೋ ಕಾಲದಲ್ಲಿ ನನ್ನ ಪೂರ್ವಜರು ಇಸ್ಲಾಂಗೆ ಮತಾಂತರ ಆಗಿರಬಹುದು, ಅದಕ್ಕಿಂತ ಹಿಂದೆ ಅವರು ಇದೇ ಪ್ರಭು ಶ್ರೀರಾಮನನ್ನಲ್ವಾ ಆರಾಧಿಸ್ತಾ ಇದ್ದಿದ್ದು, ಇದೇ ಪ್ರಭು ಶ್ರೀರಾಮನನ್ನಲ್ವಾ ಆದರ್ಶವಾಗಿ ಇಟ್ಕೊಂಡಿದ್ದಿದ್ದು. ಇವತ್ತು ನನ್ನ ಆರಾಧನೆ ಬದಲಾದ ಮಾತ್ರಕ್ಕೆ ನನ್ನ ಸಂಸ್ಕೃತಿ, ನನ್ನ ಪರಂಪರೆಯನ್ನ ಮರೆಯೋದಕ್ಕೆ ಹೇಗೆ ಸಾಧ್ಯ ಹೇಳಿ? ನಾನೊಬ್ಬಳೇ ಅಲ್ಲ, ಎಲ್ಲಾ ಮುಸಲ್ಮಾನರಿಗೂ ಕೂಡ ಪ್ರಭು ಶ್ರೀರಾಮ ಆದರ್ಶ ಆಗಬೇಕು. ಅಲ್ಲಾಹುವನ್ನ ಆರಾಧಿಸುವವರು ಪ್ರಭು ಶ್ರೀರಾಮನ ಆದರ್ಶಗಳನ್ನ ಯಾಕೆ ಪಾಲಿಸಬಾರ್ದು? ಅದು ಹೇಗೆ ತಪ್ಪಾಗತ್ತೆ? ಈಗ ನೀವು ಇಂಡೋನೇಷ್ಯಾವನ್ನೇ ನೋಡಿ, ಇವತ್ತು ಆ ದೇಶ ಇಸ್ಲಾಂ ದೇಶ ಆಗಿರಬಹುದು, ಆದ್ರೆ ಅಲ್ಲಿ ಭಾರತಕ್ಕಿಂತ ಹೆಚ್ಚು ರಾಮಕಥೆ ನಡೆಯುತ್ತೆ. ಅವರ ಆರಾಧನೆ ಬದಲಾಗಿರಬಹುದು, ಅವರು ಪ್ರಾರ್ಥಿಸುವಂತಹ ದೇವರು ಬದಲಾಗಿರಬಹುದು, ಆದರೆ ಅವರು ಅವರ ಮೂಲವನ್ನ ಮರೆತಿಲ್ಲ. ಸಂಸ್ಕೃತಿಯನ್ನ ಯಾವತ್ತೂ ಕೂಡ ಬದಲಾಯಿಸೋದಕ್ಕೂ ಆಗೋದಿಲ್ಲ. ಇವತ್ತು ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣ ಆಗಿರೋದಕ್ಕೆ ಈ ದೇಶದ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಖುಷಿ ಪಡಬೇಕು, ಖುಷಿ ಪಡೋಣ, ಅದರಲ್ಲಿ ಯಾವ ತಪ್ಪು ಇಲ್ಲ. ಪ್ರಭು ಶ್ರೀರಾಮನನ್ನ ದಯವಿಟ್ಟು ಒಂದು ಗುಂಪಿಗೆ ಅಂತ ಸೀಮಿತ ಮಾಡಬೇಡಿ. ರಾಮ ಮಂದಿರದ ಜೊತೆಗೆ ಭಾರತದಲ್ಲಿ ಮತ್ತೆ ರಾಮ ರಾಜ್ಯದ ಪರಿಕಲ್ಪನೆ ಶುರು ಆಗಿದೆ. ಇದಕ್ಕಿಂತ ಆನಂದ ಇನ್ನೇನಿದೆ ಹೇಳಿ? ನನ್ನ ಹಾಗೆ ಸಾಕಷ್ಟು ಮುಸಲ್ಮಾನರು ಇವತ್ತು ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ಪ್ರಭು ಶ್ರೀರಾಮ ನಮ್ಮ ನಡುವೆ ಇದ್ದಂತಹ ಬಿರುಕನ್ನ ಮತ್ತೆ ಜೋಡಿಸ್ತಾ ಇದ್ದಾನೆ. ಮತ್ತೆ ರಾಮ ಮಂದಿರವನ್ನ ಒಡಿತೀವಿ, ಬಾಂಬ್ ಇಡ್ತೀವಿ, ನಾವು ನಮಾಜ್ ಮಾಡ್ತಾ ಇದ್ದಂತಹ ಜಾಗ ಅಂತ ಹೇಳ್ಕೊಂಡು ಆ ಬಿರುಕನ್ನ ಇನ್ನೂ ಜಾಸ್ತಿ ಮಾಡೋದು ಬೇಡ.
ಪ್ರಭು ಶ್ರೀರಾಮ ಅಂದ್ರೆ ನೆಮ್ಮದಿ, ಪ್ರಭು ಶ್ರೀರಾಮ ಅಂದ್ರೆ ಶಾಂತಿ, ಪ್ರಭು ಶ್ರೀರಾಮ ಅಂದ್ರೆ ಸೌಹಾರ್ದತೆ. ಇದಿಷ್ಟನ್ನ ಎಲ್ಲರೂ ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ನಮ್ಮ ದೇಶ ಖಂಡಿತವಾಗ್ಲೂ ಕೂಡ ರಾಮ ರಾಜ್ಯ ಆಗತ್ತೆ. ಹೌದಲ್ವಾ? ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.